ಹಲೋ ಎಸ್ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡ ಸ್ಪರ್ಧೆಯಾಗಿರುವ ಜಾನ್ವಿ ಅವರು ಕೂಡ ಇತ್ತೀಚೆಗೆ ನಡೆದಂಥ ಘಟನೆಯಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಕೂಡ ತುಂಬಾ ತಪ್ಪು ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. ಹೌದು, ಕಣ್ಣೀರು ಕೂಡ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ಹೌದು, ಇತ್ತೀಚೆಗೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಬಿಗ್ ಬಾಸ್ ಒಂಬತ್ತು ಗಂಟೆ ಶೋ ಅಂತೂ ಸೀರಿಯಲ್ ಬಿಟ್ಟರು ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಬಿಗ್ ಬಾಸ್ ಅಂತೂ ಯಾರೂ ಬಿಡೋದಿಲ್ಲ ಸ್ನೇಹಿತರೆ. ಯಾಕಂದರೆ ಅದು ಕರ್ನಾಟಕಕ್ಕೆ ಅತ್ಯುತ್ತಮವಾದ ಶೋ ಎಂದು ಹೇಳಲ್ಪಟ್ಟಿದೆ ಸ್ನೇಹಿತರೆ. ಹೌದು, ಇತ್ತೀಚೆಗೆ ವ್ಯಾಪಕ ಸುದ್ದಿಗೆ ಗ್ರಾಸವಾಗ್ತಿರುವ reality show Bigg Boss Kannada season ಹನ್ನೆರಡರಲ್ಲಿ ಸ್ಪರ್ಧಿ ಆಂಕರ್ ಜಾನ್ವಿ ಬಿಕ್ಕಿ ಬಿಕ್ಕಿ ಕೂಡ ಅತ್ತ ಘಟನೆ ಕೂಡ ನಡೆದಿದೆ ಸ್ನೇಹಿತರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಯಾಗಿರುವ ಜಾನ್ವಿ ಇತ್ತೀಚೆಗೆ ನಡೆದ ಘಟನೆಯಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಕೂಡ ತುಂಬಾನೇ ತಪ್ಪು ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಕೂಡ ಅವರು ತುಂಬಾನೇ ಕಣ್ಣೀರು ಕೂಡ ಹಾಕ್ತಿದ್ದಾರೆ ಸ್ನೇಹಿತರೆ. ರಕ್ಷಿತಾ ವಿಚಾರದಲ್ಲಿ ತಪ್ಪು ಮಾಡಿಬಿಟ್ಟೆ ಎಂದು ಹೇಳಿಕೊಂಡಿರುವ ಜಾನ್ವಿ, ಇದರಿಂದ ನಮ್ಮಮ್ಮ ಮತ್ತು ಅಣ್ಣನಿಗೆ ತುಂಬ ಅವಮಾನ ಆಗ್ಬಿಟ್ಟಿದೆ ಎಂದು ಕೂಡ ತುಂಬ ಕಣ್ಣೀರು ಕೂಡ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಕಳೆದ ವಾರ ರಕ್ಷಿತಾ ವಿಚಾರದಲ್ಲಿ ಅಶ್ವಿನಿ ಗೌಡ ಜಾನ್ವಿ ವ್ಯಾಪಕ ಆಕ್ರೋಶಕ್ಕೆ ತುತ್ತಾಗಿದ್ದಾರೆ ಸ್ನೇಹಿತರೆ. ಇನ್ನು ಈ ವಿಚಾರ ಕುರಿತು ಸ್ನೇಹಿತರೆ ಕಿಚ್ಚ ಸುದೀಪ್ ಕೂಡ ಇಬ್ಬರು ಸ್ಪರ್ಧಿಗಳಿಗೆ ತುಂಬ ಚೆನ್ನಾಗಿ ತರಾಟೆ ಕೂಡ ತೆಗೆದುಕೊಂಡಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದ ಹೊಸ ಸ್ಪರ್ಧಿಗಳಿಗೂ ಕೂಡ ಇಬ್ಬರ ವಿರುದ್ಧ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಕಳೆದ ವಾರ ನಡೆದ ಹೈಡ್ರಾಮಾ ಬಳಿಕ ಇದೀಗ ಆಂಕರ್ ಜಾನ್ವಿ ಅವರಿಗೆ ಪಶ್ಚಾತ್ತಾಪ ಕೂಡ ಕಾಡುತ್ತದೆ ಅಂತೆ. ಈ ಬಗ್ಗೆ ಮತ್ತೋರ್ವ ಸ್ಪರ್ಧಿ ಅಳಲು ಕೂಡ ತೊಡಗಿಕೊಂಡಿರುವ ಜಾನ್ವಿ, ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ಗುಂಡಿ ನಾನೇ ತೋಡ್ಕಿಕೊಂಡೆ, ನನ್ನ ಅಮ್ಮ ಮತ್ತು ಅಣ್ಣನಿಗೆ ನಾನು ತುಂಬ ಅವಮಾನ ಮಾಡಿಬಿಟ್ಟೆ ಎಂದು ಕೂಡ ಫೀಲ್ ಕೂಡ ಮಾಡ್ತಿದ್ದಾರೆ ಸ್ನೇಹಿತರೆ. ನನಗೆ ಬೇಜಾರಾಗ್ತಿದೆ, ಗೊತ್ತಿದ್ದು ಗೊತ್ತಿದ್ದು ತಪ್ಪುಗಳನ್ನು ಮಾಡ್ತಿದ್ಯಾ ಅಲ್ವಾ, ನನಗೆ ಪಾಪ ಎಲ್ಲರೂ ಸಪೋರ್ಟ್ ಮಾಡಿದ್ರು, ನೀನು ಬಿಗ್ ಬಾಸ್ಗೆ ಹೋಗುವಂಥ ಮನೆಯಲ್ಲಿ ಎಲ್ಲರೂ ಪುಷ್ ಮಾಡಿದ್ರು, ಒಂದೊಳ್ಳೆ ಸುಮ್ಮನೆ ನೆಗೆಟಿವ್ ಮಾಡಿಕೊಂಡು ಹೋದರೆ ಅದೆಲ್ಲ ಗೊತ್ತಾಗಲ್ಲ, ತಪ್ಪಾದರೆ ಒಂಥರ ಗೊತ್ತಿತ್ತು ಎಂದು ಹೇಳಿಕೊಂಡಿದ್ದಾರೆ ಸ್ನೇಹಿತರೆ ಜಾನ್ವಿ ಅವರು. ಈ ಕಾರಣ ಮೂಲಕ ಜಾನ್ವಿ ಅವರು ಕೂಡ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಫ್ರೆಂಡ್ ಹಾಗೂ ಮಗ ತುಂಬಾ ಪುಷ್ ಮಾಡಿದರು ಈ ಶೋಗೆ ಹೋಗಲಿಕ್ಕೆ, ನೆಗೆಟಿವ್ ನಾನು ಈ ತಗೊಂಬಂದರೆ ಏನು ಸುಮ್ಮನೆ ಅಂತ ಈ ಕೂಡ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ನನ್ನ ಫ್ರೆಂಡ್, ನನ್ನ ಮಗ ಹಾಗೂ ಅಣ್ಣ ಕೂಡ ಇವರೆಲ್ಲರೂ ನೀನು ಬೇಗ ಬಂದರೂ ಪರವಾಗಿಲ್ಲ, ಕೆಟ್ಟ ಹೆಸರು ಮಾತ್ರ, ಇನ್ನು ಕೆಟ್ಟ ಹೆಸರು ಬರೋ ಥರ ಮಾತ್ರ ಬರಲೇಬೇಡ, ಈಗ ನಾನು ಅವರಿಗೆ ಮಾಡುವ ಅವಮಾನ ಕೂಡ ಅನ್ನೋ ಥರ ಫೀಲ್ ಕೂಡ ಆಗ್ತಾ ಇದೆ ಕೂಡ ಸ್ನೇಹಿತರೆ ಅಂತ ಹೇಳಿಕೊಂಡಿದ್ದಾರೆ ಸ್ನೇಹಿತರೆ. ನಮ್ಮ ಮನೇಲಿ ನನ್ನ ಅಣ್ಣ ಎಲ್ಲ ಹೇಗೆ ಅಂತಿದ್ದಾರೆ, ಇದೆಲ್ಲ ಅವರು ಹೇಗೆ ಸಹಿಸ್ಕೊಳ್ತಿದ್ದಾರೆ, ಆ ಹುಡುಗಿಗೆ ಹೋಗಿ ನೀನು ಹಾಗೆ ಎಲ್ಲ ಮಾಡಿದೆ, ಅವಳಿಗೆ ಎಷ್ಟು ಅಳಿಸಿದ್ದೆ ಅಲ್ವಾ, ನನಗೆ ಹಾಗೆ ಅನ್ನಿಸ್ತಾ ಇದೆ, ಎಲ್ಲರೂ ಅಂದ್ಕೊಳ್ತಾರೆ ಎಂದು ಜಾನ್ವಿ ಕೂಡ ಗೋಳ್ತಾ ಗೋಳಾಡ್ತಾ ಇದ್ದಾರೆ ಸ್ನೇಹಿತರೆ. ಎಸ್, ಈ ವೇಳೆ ಕಾವ್ಯ ಮತ್ತು ಅಶ್ವಿನಿ ಗೌಡ ಗೌಡ ಕೂಡ ಜಾನ್ವಿ ಅವರನ್ನು ಕೂಡ ತುಂಬ ಸತಾಯಿಸಿದ್ದಾರೆ ಸ್ನೇಹಿತರೆ. ನಾವು ಕೂಡ ಈ ಶೋನಲ್ಲಿ ತುಂಬ ನೋಡ್ತಾ ಇರ್ತೀವಿ ಸ್ನೇಹಿತರೆ. ಹೌದು, ನಾನು ಹೇಳೋದೇ ಒಂದೇ ಸ್ನೇಹಿತರೆ, ಬಟ್ ಬಿಗ್ ಬಾಸ್ ಮನೆ ಅಂತ ಅಂತಂದರೆ ಒಂದು ಕಡೆ ಜಗಳನೂ ಇರುತ್ತೆ, ಒಂದು ಕಡೆ ರೋಷಾವೇಶಗಳು ನಾವು ಆ್ಯಕ್ಚುಲಿ ಕಲರ್ಸ್ kannada ವಾಹಿನಿಯಲ್ಲಿ ಆ್ಯಕ್ಚುಲಿ ಎಲ್ಲ ನೋಡ್ತಾ ಇರ್ತೀವಿ. ಬಟ್ ನೀವು ಯಾರಿಗೆ ವೋಟ್ ಮಾಡಬೇಕಂತಿದ್ರೆ ಆ ವೋಟ್ ಮಾಡಿ, ಬಟ್ ಇವರಿಗೆ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ನಾವು ಕೂಡ ಏನು ಹೇಳಕ್ಕೆ ಬರೋದಿಲ್ಲ. ನಿಮ್ಮ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಕೂಡ ಆಗಿರ್ತಾರೆ ಸ್ನೇಹಿತರೆ. ಓಕೆ, ಹೇಳೋದು ಕೂಡ ಇಷ್ಟೇ ಸ್ನೇಹಿತರೆ, ಒಂದೊಳ್ಳೆ ಕಂಟೆಸ್ಟನ್ನು ಆಯ್ಕೆ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಬಾಯ್ ಬಾಯ್. ಹೋಗೋಕ್ಕೂ ಮುಂಚೆ ಸ್ನೇಹಿತರೆ, ನಿಮ್ಮ ತಂಗಿಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ದಯವಿಟ್ಟು ನಾನು ಕೋರ್ಕೊಳ್ತಾ ಇದ್ದೀನಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಈ ವಿಡಿಯೋ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಬಾಯ್ ಬಾಯ್ kannada ಜನತೆಗೆ, ಬಾಯ್.